ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗ ತಗೊಂಡು ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ, ತೊವಲು ಜಬ್ಬಲು ಬೆಳದೆ ಮೃಷ್ಟಾನ್ನದಿಂದ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ, ಜವರಾಯ ಸಮವರ್ತಿ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗಿದೆ. ಆಮೇಲೆ ಈ ಕಗ್ಗದೊಳಗ ನನಗಿಷ್ಟವಾದಂತಹ ಸಾಲು ಜವರಾಯ ಸಮವರ್ತಿ ಮಂಕುತಿಮ್ಮ. ನೋಡ್ರಿ, ಅಂದ್ರೆ ಎಲ್ಲಾ ಬೇರೆ ಬೇರೆ ವಿಷಯದೊಳಗ ಅಥವಾ ಪ್ರಪಂಚದೊಳಗ ದಿನನಿತ್ಯ ನಡೆಯುವಂತಹ ಜೀವನದೊಳಗ ಹೆಚ್ಚು ಕಡಿಮೆ ಒಬ್ಬರಿಗೆ ಒಬ್ಬರನ್ನು ಒಂಥರ ನೋಡೋದು, ಇನ್ನೊಬ್ರನ್ನ ಇನ್ನೊಂಥರ ನೋಡೋದು ಇರ್ಬೋದ್ರಿ. ಆದ್ರೆ ಜವರಾಯ, ಯಮರಾಯ ಇದನ್ನಲ್ರಿ, ಯಮರಾಜ ಜವರಾಯ ಸಮವರ್ತಿ ಮಂಕುತಿಮ್ಮ. ಅವನಿಗೆ ಯಾರು ಶ್ರೀಮಂತರು ಬಡವರು ಅನ್ನೋದು ಏನು ಇಲ್ರಿ, ಯಾವ ಭೇದ ಭಾವನೂ ಇಲ್ಲ, ಎಲ್ಲರೂ ಒಂದೇ. ಇಂಥ ಅದ್ಭುತವಾದ ಕಗ್ಗವನ್ನು ಕೊಟ್ಟಿದ್ದಕ್ಕೆ DVG ಅವರಿಗೆ ಮೊದಲು ಧನ್ಯವಾದಗಳನ್ನು ಸಮರ್ಪಿಸಿ ಈಗ ಒಂದೊಂದು ಸಾಲನ್ನ ವಿಸ್ತರಿಸ್ತಾ ಹೋಗೊಂಡ್ರಿ, ಅದರ ಅರ್ಥ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಕಿವುಡುತನ ತಪ್ಪೀತೆ ರನ್ನ ಕುಂಡಲದಿಂದ. ನೋಡ್ರಿ, ರತ್ನ ಕುಂಡಲಗಳನ್ನ ಹಾಕೋಬಹುದು. ಅಂದ್ರೆ ರತ್ನ ಕುಂಡಲಗಳನ್ನ ಹಾಕೊಂಡ್ರೆ ಕಿವುಡುತನ ತಪ್ಪೀತೆ ರತ್ನ ಕುಂಡಲಗಳು ಅಥವಾ ರತ್ನಕುಂಡಲ ಹಾಕೋಬಹುದು, ಅಥವಾ ಬಂಗಾರದ್ದೋ ಯಾವುದೋ ವಜ್ರದ್ದೋ ಒಂದು ಕಿವಿಯೋಲೆ ಹಾಕೊಂಡ ಆ ಕ್ಷಣಕ್ಕ ಕಿವುಡುತನ ತಪ್ಪೀತೆ, ಕಿವುಡುತನ ಹೋಗ್ಬಿಡ್ತದನ್ರಿ. ರತ್ನ ಕುಂಡಲಗಳನ್ನ ಹಾಕೊಂಡ್ರು ಅಥವಾ ವಜ್ರದ ಕುಂಡಲಗಳನ್ನ ಹಾಕೊಡ್ರಿ, ಬಂಗಾರದ್ದೇ ಹಾಕೊಡ್ರಿ, ಯಾವುದೇ ಕಿವಿಯೋಲೆಯನ್ನ ಧರಿಸಿದ್ರೂ ಕೂಡ ಅದು ಎಷ್ಟೇ ಬೆಲೆ ಬಾಳುವಂಥದ್ದಿರ್ಬೋದು, ಅದು ರತ್ನದ್ದೇ ಆಗಿರ್ಬೋದು, ಬಂಗಾರದ್ದು, ವಜ್ರದ್ದು ಅಥವಾ ಮತ್ತಿನ್ಯಾವುದೇ ಬೆಲೆ ಬಾಳುವ ಆಭರಣಗಳನ್ನ ನಾವು ಕಿವಿಗೆ ಹಾಕೊಂಡ್ರೂ ಸಹಿತ ಕಿವುಡುತನ ಅಂತೂ ತಪ್ಪಿಸ್ಲಿಕ್ಕೆ ಆಗಂಗಿಲ್ರಿ. ಅಂದ್ರೆ ಯಾವಾಗ ಕಿವುಡುತನ ಬರ್ಬೇಕು, ಯಾವಾಗ ಆ ಒಂದು ಅಂಗದ ಕ್ಷಮತೆ ಕಮ್ಮಿ ಆಗ್ಬೇಕೋ ಅದು ಹಾಗೆ ಆಗ್ತದ್ರಿ. ಅದೇನು ಕಿವುಡುತನ ಏನ್ ತಪ್ಪಿಸ್ಲಿಕ್ಕೆ ಆಗಲ್ಲ. ಎಂಥ ಕಾಸ್ಟ್ಲಿ ಜ್ಯುವೆಲ್ರಿ ಅಥವಾ ಎಂಥದೇ ಒಂದು ಆಭರಣ ತಂದು ಹಾಕೊಂಡ್ರು ಅದನ್ನಂತೂ ತಪ್ಪಿಸ್ಲಿಕ್ಕೆ ಆಗಲ್ಲ. ತೊವಲು ಜಬ್ಬಲು ಬೆಳೆದೆ ಮೃಷ್ಟಾನ್ನದಿಂದ. ನೋಡ್ರಿ, ತೊವಲು ಅಂದ್ರೆ ತೊಗಲು, ಚರ್ಮ, ಜಬ್ಬಲು ಅಂದ್ರೆ ಸುಕ್ಕುಗಟ್ಟೋದು. ತೊವಲು ಜಬ್ಬಲು ಬೆಳೆದೆ ಮೃಷ್ಟಾನ್ನದಿಂದ. ನೋಡ್ರಿ, ಎಂಥ ಮೃಷ್ಟಾನ್ನನೇ ಊಟ ಮಾಡ್ರಿ, ಎಂಥ ಪುಷ್ಟಿದಾಯಕವಾದಂಥ ಆರೋಗ್ಯ ಹೆಚ್ಚಿಸುವಂಥ ಆರೋಗ್ಯದಾಯಕವಾದಂಥ ಆಹಾರವನ್ನ ನಾವು ತಗೊಂಡ್ರು, ನಮ್ಮ ದೇಹಕ್ಕೆ ಊಟ ಮಾಡಿದ್ರೂ ಸಹಿತ ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ, ಮೃಷ್ಟಾನ್ನ ಒಳ್ಳೆ ಪುಷ್ಟಿಕರವಾದಂಥ ಆರೋಗ್ಯಕರವಾದಂಥ ಆಹಾರ ತಿಂತೀವಿ ನಾವು ಅಂತಂದ ಕ್ಷಣಕ್ಕೆ ಚರ್ಮ ಸುಕ್ಕುಗಟ್ಟೋದು ಅಥವಾ ನಮ್ಮ ದೇಹಕ್ಕೆ ವಯಸ್ಸಾಗೋದೇನು ನಿಂತು ಬಿಡ್ತದನ್ರಿ? ಇಲ್ಲ, ವಯಸ್ಸಾಗೋದು ಆಗ್ತಾನೇ ಇರ್ತದೆ. ಒಂದೊಂದು ದಿನ ಕಳೆದಂಗೂ ನಮಗ ನಮ್ಮ ವಯಸ್ಸು ಹೆಚ್ಚಾಗ್ತಾ ಹೋಗ್ತದ ಹೊರತ ಕಡಿಮೆ ಆಗಿಲ್ಲ. ನಾವು ಎಂಥದೇ ಆಹಾರ ತಗೋಬೋದು, ಆದ್ರ ನಮ್ಮ ಚರ್ಮ ಸುಕ್ಕುಗಟ್ಟೋದಾಗ್ಲಿ ಅಥವಾ ನಮ್ಮ ದೇಹಕ್ಕೆ ವಯಸ್ಸಾಗೋದಾಗ್ಲಿ ಅಥವಾ ನಮ್ಮ ದೇಹ ಯಾವುದೋ ಒಂದು ಅನಾರೋಗ್ಯಕ್ಕೆ ತುತ್ತಾಗೋದಾಗ್ಲಿ ಮುಂದೆ ಒಂದಿನ ಅದನ್ನಂತೂ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ರಿ. ತೊವಲು ಜಬ್ಬಲು ಬೀಳದೆ ಮೃಷ್ಟಾನ್ನದಿಂದ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ. ನೋಡ್ರಿ, ಭುವಿಯ ಪರಿಣಾಮದಲ್ಲಿ ಈ ಜಗತ್ತು, ಈ ಭೂಮಿ ಮೇಲೆ ನಾವೇನು ಪ್ರಪಂಚದೊಳಗೆ ಎಲ್ಲರೂ ಇದ್ದೀವಲ್ರಿ, ಭುವಿಯ ಪರಿಣಾಮದಲ್ಲಿ ಸಿರಿ ಬಡತನಗಳೊಂದೇ. ಇಲ್ಲಿ ಸಿರಿತನ ಬಡತನ ಅನ್ನೋದು ಏನಿಲ್ರಿ, ಎಲ್ಲಾ ಸಿರಿತನ ಬಡತನ ಅಂದ್ರೆ ನೈಸರ್ಗಿಕವಾಗಿ ಪ್ರಾಕೃತಿಕವಾಗಿ ಯಾವುದು ಸಹಜವಾದಂಥ ಕ್ರಿಯೆ ಇವೆಲ್ಲ. ಅಂದ್ರೆ ಮನುಷ್ಯನ ಅನಾರೋಗ್ಯ, ಮನುಷ್ಯನ ದೇಹದ ಚರ್ಮ ಸುಕ್ಕುಗಟ್ಟೋದಾಗ್ಲಿ, ಅಥವಾ ಮನುಷ್ಯನಿಗೆ ವಯಸ್ಸಾಗುವಂತಹ ಪ್ರಕ್ರಿಯೆ, ವಯಸ್ಸಾದಂಗ ಆದಂಗ ಆದಂಗ ನೋಡ್ರಿ ಒಂದೊಂದು ಅಂಗಾಂಗದ ಕಾರ್ಯಕ್ಷಮತೆ ಕ್ಷೀಣಿಸ್ತಾ ಹೋಗ್ತದ. ಸ್ವಲ್ಪ ಕಣ್ಣು ಮಂಜಾಗಿ ಕಾಣೋದಾಗ್ಲಿ, ಅಥವಾ ಹಲ್ಲು ನೋವು ಬರೋದಾಗ್ಲಿ, ಹಲ್ಲು ಬಿದ್ದೋಗೋದಾಗಿರ್ಬೋದು, ಅಥವಾ ಕಿವಿ ಕೇಳಲಾರ್ದಂಗ ಆಗಿರ್ಬೋದು. ವಯಸ್ಸಾಗ್ತಾ ಆಗ್ತಾ ಹೋದಂಗೆಲ್ಲ, ವಯಸ್ಸಾದಂಗ ಆದಂಗೆಲ್ಲ ಇದು ಕ್ರಮೇಣವಾಗಿ ಸಹಜವಾಗಿ ಆಗುವಂಥವು. ಹಂಗಾಗಿ ಭೂಮಿ ಒಳಗ ಪ್ರಾಕೃತಿಕವಾಗಿ ವಯಸ್ಸಾದಂತೆ ಸಹಜವಾಗಿ ಏನೇನು ಆಗ್ಬೇಕಲ್ರಿ ನಮ್ಮ ದೇಹದೊಳಗ, ಏನೇನು ತೊಂದರೆಗಳು ಆಗ್ಬೇಕು ದೇಹಕ್ಕ, ಅದು ಹಾಗೆ ಆಗ್ತಾವ. ಆದ್ರೂ ಬಡವರಿದ್ರೂ ಇವನ್ನೆಲ್ಲ ಅನುಭವಿಸ್ಲೇಬೇಕು, ಶ್ರೀಮಂತರಿದ್ರೂ ಅನುಭವಿಸ್ಲೇಬೇಕು. ಬಡವರಿಗೆ ಒಂದು ಬೇರೆ ಟ್ರೀಟ್ಮೆಂಟ್, ಶ್ರೀಮಂತರಿಗೆ ರಾಯಲ್ ಟ್ರೀಟ್ಮೆಂಟ್ ಏನಿಲ್ರಿ. ಅದಕ್ಕೆ ನೆಕ್ಸ್ಟ್ ಮುಂದಿನ ಸಾಲಿನಾಗ DVG ಅವರು ಭಾರಿ ಅದ್ಭುತವಾಗಿ ಹೇಳ್ತಾರ, ಜವರಾಯ ಸಮವರ್ತಿ ಮಂಕುತಿಮ್ಮ. ಯಮರಾಜ ಜವರಾಯ ಏನಿದಾನಲ್ರಿ, ಹೊತ್ಕೊಂಡು ಹೋಗುವಾಗ ಅವನು ಸಮವರ್ತಿ, ಅವನು ಯಾರಿಗೂ ಭೇದ ಭಾವ, ಇವನು ಬಡವ, ಇವನು ಶ್ರೀಮಂತ, ಇವನು ಭಾರಿ ಜ್ಞಾನಿ, ಅಥವಾ ಇವನೇನೂ ತಿಳ್ಕೊಂಡಿಲ್ಲ, ಇವನು ಅಜ್ಞಾನಿ ಅಂತೇನಿಲ್ರಿ, ಎಲ್ಲರೂ ಒಂದೇ. ಹಂಗಾಗಿ ಅಂದ್ರೆ ಈ ಪ್ರಪಂಚದೊಳಗೆ ಏನು ಭೇದ ಭಾವಗಳಲ್ಲ ಅವಲ್ರಿ, ಒಬ್ಬನು ಬಡವ, ಒಬ್ಬನು ಶ್ರೀಮಂತ, ಮತ್ತೊಬ್ಬವ ಅಗ್ದಿ ಭಾರಿ ತಿಳುವಳಿಕಸ್ತ, ತಿಳುವಳಿಕೆ ಇರೋನು, ಅವನು ಇವನಿಗೇನು ಗೊತ್ತಿಲ್ಲ, ಇವನಿಗೇನು ತಿಳುವಳಿಕೆ ಇಲ್ಲ, ಇಂಥದ್ದು ಎಷ್ಟೇ ಭೇದ ಭಾವಗಳು ಅಥವಾ ಅಸಮಾನತೆಗಳು ಅಂದ್ರೆ ನಾವು ಮನುಷ್ಯರು ಸೃಷ್ಟಿ ಮಾಡಿದಂಥ ಅಸಮಾನತೆಗಳು ಅಥವಾ ಭೇದ ಭಾವಗಳು, ಜಾತಿನೋ ಅಥವಾ ರೊಕ್ಕದ ಮ್ಯಾಲೆಯೋ, ಜಾತಿ ಮ್ಯಾಲೆಯೋ, ಅಥವಾ ಏನೋ ಒಂದು ತಿಳ್ಕೊಂಡಿದ್ರ ಮ್ಯಾಲೆಯೋ, ಡಿಗ್ರಿ ಮ್ಯಾಲೆಯೋ, ಇವೇನೇನವಲ್ರಿ, ಇವೆಲ್ಲವೂ ಬರೇ ಮನುಷ್ಯರು ಮಾಡಿದ್ದು. ಮನುಷ್ಯರಿಗೆ ಮಾತ್ರ, ಮನುಷ್ಯರು ತಮ್ಮ ತಮ್ಮೊಳಗ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕಾಗಿ ಮಾತ್ರ ಮಾಡಿದ್ದು ಹೊರತಾಗಿ, ಯಾವಾಗ ಕಾಲನ ಕರೆ ಬರ್ತದಲ್ರಿ, ಯಾವಾಗ ಜವರಾಯ ಬಂದು ಹೊತ್ಕೊಂಡು ಹೋಗ್ತಾನಲ್ಲ, ಆಗ ಯಾರ ಮ್ಯಾಲೂ ಇಲ್ಲ, ಯಾರ ಕೆಳಗೂ ಇಲ್ಲ, ಎಲ್ಲರೂ ಒಂದೇ ಅಂತಂದು ಹೇಳಿ DVG ಅವ್ರು ಹೇಳ್ಯಾರ. ಹಂಗಾಗಿ ನಮ್ಮಲ್ಲಿನ ಭೇದ ಭಾವಗಳನ್ನ ಮರೆತು, ಆಮೇಲೆ ಅವ್ರು ದೊಡ್ಡವರು, ನಾವು ಸಣ್ಣವರು, ಮತ್ತೊಂದು ಹಂಗ ಹಿಂಗ ಅಂತಂದು ಹೇಳಿ ಜಗಳ, ತಾತ್ಸಾರ, ದ್ವೇಷ ಇದನ್ನೆಲ್ಲ ಮರೆತು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತಂದು ಹೇಳಿ DVG ಅವರ ಮತ್ತೊಂದು ಕಗ್ಗದೊಳಗ ಏನ್ ಹೇಳ್ಯಾರಲ್ರಿ DVG ಅವರು, ಅದೇ ರೀತಿ ಎಲ್ಲರೊಳಗೆ ಒಂದಾಗಿ ನಾವು ಬೆರೆಯೋಣ, ಆ ರೀತಿ ನಾವು ಇರ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತಂದು ಹೇಳಿ ಈ ಕಗ್ಗವನ್ನ ಮುಗಿಸ್ಲಿಕ್ಕತ್ತೀನ್ರಿ. ಇನ್ನೂ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ನಿಮಗಿದ್ದಲ್ಲಿ ಅಥವಾ ಬೇರೆ ರೀತಿ ಒಳಗೆ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮ್ಗೆ ಅನಿಸ್ದಲ್ಲಿ ದಯವಿಟ್ಟು ತಿಳಿಸ್ರಿ. ಮತ್ ಸಿಗ್ತೀನ್ರಿ. ನಮಸ್ಕಾರ, ಧನ್ಯವಾದಗಳು.